Hi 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 friends, ಇದು ಸಂಡೇ ಬ್ಲಾಗು. ಹಬ್ಬ ಆಗಿ ನೆಕ್ಸ್ಟು ಸಂಡೇ ನನ್ನ ದಿನಚರಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ ಎಲ್ಲ ಆಯಿತು. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಿತ್ತು, ಹಾಗಾಗಿ ಸೊಪ್ಪಿತ್ತು ಸ್ವಲ್ಪ, ಅದನ್ನೇ ಸೋಸ್ತಾ ಇದ್ದೀನಿ ಸೊಪ್ಪನ್ನು. ನನ್ನಿಬ್ಬರು ಮಕ್ಕಳು ಟಿವಿ ನೋಡ್ತಿದ್ದಾರೆ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಇಬ್ಬರು ಮಕ್ಕಳನ್ನು ನೋಡಿ ಫ್ರೆಂಡ್ಸ್, ಇಬ್ಬರು ಹೇಗೆ ಮಲ್ಕೊಂಡು ಟಿವಿ ನೋಡ್ತಿದ್ದಾರೆ. ಹಾಗೆ ನಾನು ವಿಡಿಯೋ ಮಾಡೋದು ನೋಡಿ ತುಂಬ ಹೊಚ್ಕೊಂಡಿದ್ದಾರೆ. ಇವತ್ತೆಷ್ಟು ಕೆಲಸ ಅಂದರೆ, ನನ್ನ ಚಿಕ್ಕ ಮಗ ಹಾಸ್ಟ್ಲಿಂದ ಬಂದಿದ್ನಲ್ವ, ಅಲ್ಲಿ ಎಲ್ಲ ಬಟ್ಟೆ ಹಾಸಿಗೆ ಎಲ್ಲ ತೊಗೊಂಡು ಬಂದಿದ್ದೆ. ಅವನ್ನೆಲ್ಲ ತೊಳೆದು ಹಾಕಿ ಮತ್ತು ಪೂಜೆ ಎಲ್ಲ ಆಗಿ ಇವಾಗ ಸ್ವಲ್ಪ ಕೂತ್ಕೊಂಡು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ಸ್ವಲ್ಪ ಅಕ್ಕಿ ಎಲ್ಲ ತೊಳೆದು ಹಾಕಿದ್ದೆ, ಒಣಗಿದೆ ಸ್ವಲ್ಪ ಸ್ವಲ್ಪ, ಹಾಗಾಗಿ ಇನ್ನೂ ಸ್ವಲ್ಪ ಹಾಗೆ ಬುಟ್ಟಿಯಲ್ಲಿ ಇಟ್ಟಿದ್ದೀನಿ. ಇರುವೆ ಬರುತ್ತಲ್ವ, ಹಾಗಾಗಿ ಕೆಳಗಡೆ ಇರುವೆ ಬರೆಯೋದನ್ನು ಬರೆದಿದ್ದೀನಿ ಇರುವೆಗೆ. ನೋಡ್ಬೋದು ಫ್ರೆಂಡ್ಸ್, ಎಲ್ಲ ತೊಳೆದು ಹಾಕಿದ್ದೀನಿ. ಚಾಪೆ, ಬೆಡ್ಶೀಟು ಎಲ್ಲ ಬಟ್ಟೆಗಳನ್ನು ವಾಶ್ ಮಾಡಿ ಹಾಕಿದ್ದೀನಿ. ಅವನು ತುಂಬಾ ಬಟ್ಟೆ ಇದ್ವು. ನಿನ್ನೆ ಸ್ವಲ್ಪ ತೊಳೆದು ಹಾಕಿದ್ದೆ ಬಂದು ಊರಿಂದ, ಇವತ್ತು ಸ್ವಲ್ಪ ತೊಳೆದು ಹಾಕಿದ್ದೀನಿ. ಮಗ ಬಂದಾಗಿಂದ ಮತ್ತು ಊರಿಗೆ ಹೋದ್ವಿ, ಆವಾಗಲೂ ಟೈಮ್ ಇರಲಿಲ್ಲ. ಇವಾಗ ಬಂದು ತೊಳೆದು ಹಾಕಿದ್ದೀನಿ. ರೆಸ್ಟ್ ಅನ್ನೋದೇ ಇಲ್ಲ ನೋಡಿ, ಎಷ್ಟು ದಿನ ಆಯಿತು. ದಿನ ಒಂದು ಏನಾದರೂ ಇದ್ದೇ ಇರುತ್ತೆ. ಬಟ್ಟೆ ವಾಶ್ ಮಾಡೋದೆಲ್ಲ ಆಗಿದೆ. ಇವಾಗ ಇವತ್ತು ಭಾನುವಾರ ಅಲ್ವಾ, ನಾಳೆ ಸೋಮವಾರ. ಸೋಮವಾರ ಮತ್ತೆ ಹೋಗಿ ಬಿಟ್ಟು ಬರಬೇಕು ಮಗನ್ನ. ಮತ್ತು ಸ್ವಲ್ಪ ಅವನಿಗೆ ಏನಾದರೂ ಸಾಮಾನು ಅಂದರೆ ಬುಕ್ಸು, ಪೆನ್ನು, ಸೋಪು ಇವೆಲ್ಲ ಕೊಡಿಸೋದಿದೆ. ಹಸ್ಬೆಂಡು ಊರಿಗೆ ಹೋಗಿದ್ದಾರೆ, ಹಾಗಾಗಿ ನಾನೇ ಹೋಗಬೇಕು. ನೋಡಿ ಎಷ್ಟೊಂದು ಬಟ್ಟೆ ಇದೆ ಅಂತ. ನಮ್ಮದು ಕೂಡ ಇತ್ತು, ಅವನದು ಎಷ್ಟು ತೊಗೊಂಡು ಹೋಗಿರ್ತಾನೆ ಎಲ್ಲ ತೊಗೊಂಡು ಬಂದು ಮತ್ತೆ ವಾಶ್ ಮಾಡಿ ಕೊಡ್ತೀನಿ ನಾನು ಊರಿಗೆ ಬಂದಾಗೆಲ್ಲ. ಬೆಳಗ್ಗಿನ ತೊಳೆದು ಹಾಕಬೇಕು, ಬಿಸಿಲು ಬಂದಾಗನೇ ಒಣಗಿಬಿಡುತ್ತೆ. ಇಲ್ಲಾಂದ್ರೆ ಸಂಜೆ ಆದರೆ ಮೋಡ ಮತ್ತು ಮಳೆ ಬರೋ ಚಾನ್ಸ್ ಇರುತ್ತೆ. ಇವಾಗ ತುಂಬ ಮಳೆ ಬರ್ತಾನೆ ಇರುತ್ತೆ, ಹಾಗಾಗಿ ಬೇಗನೆ ತೊಳೆದು ಹಾಕಿದೆ. ಎಷ್ಟು ಕೆಲಸ ಮಾಡಿದರೂ ಮುಗಿಯೋದೇ ಇಲ್ಲ ಫ್ರೆಂಡ್ಸ್ ಅಲ್ವಾ. ಮನೇಲಿ ಇದ್ದೀವಿ ಅನ್ನೋದಷ್ಟೇ, ಕೆಲಸಗಳು ಇದ್ದೇ ಇರುತ್ತೆ. ಇವಾಗ ಅಡುಗೆ ಮಾಡಬೇಕು. ಅದೇ ಸೊಪ್ಪನ್ನು ಸೋಸ್ತಾ ಇದ್ನಲ್ವ, ಸೊಪ್ಪು ಸಾರು ಮತ್ತು ರೈಸ್ ಮಾಡ್ತೀನಿ ಇವಾಗ. ಹಸ್ಬೆಂಡ್ ಏನಾದರೂ ಬಂದರೆ ಮುದ್ದೆ ಮಾಡ್ತೀನಿ. ಇವತ್ತು ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಮೊನ್ನೆ ಎಲ್ಲ ಬರೀ ತಲೆ ಸ್ನಾನ ಮಾಡೋದಾಗಿದೆ, ಹಬ್ಬ ಅಲ್ವಾ, ಹಾಗಾಗಿ ಇವತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ. ಬನ್ನಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಬೆಳಗ್ಗೆ ಟಿಫನ್ ಮಾಡ್ಕೊಂಡು ತಿಂದ್ವಿ, ತಿಂದಾಗಿ ಬಟ್ಟೆ ಕೆಲಸಗಳಾಗಿದೆ. ಇನ್ನು ಅಡುಗೆ ಮನೆಯಲ್ಲಿ ಇಲ್ಲಿ ಸೊಪ್ಪು ಮತ್ತು ಬೇಳೆ ಬೇಯಿಸೋಕೆ ಇಟ್ಟಿದ್ದೀನಿ. ಈ ಕಡೆ ರೈಸಿಗೆ ಇಟ್ಟಿದ್ದೀನಿ, ಅನ್ನಕ್ಕೆ ಪಾತ್ರೆ ಇಲ್ಲೇ ಇಟ್ಟಿದ್ದೀನಿ. ಮಕ್ಕಳು ಮನೇಲಿದ್ದರೆ ಟಿವಿ ಆನೇ ಇರುತ್ತೆ ಫ್ರೆಂಡ್ಸ್, ಹಾಗಾಗಿ ನಾನೆಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡೋದಾಗಿದೆ.
ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ. ಸಂಜೆ ಮತ್ತು ಕಸ ಎಲ್ಲ ಗುಡಿಸಿ ದೀಪನ ಅಂಟಿಸಿದ್ದೀನಿ, ನೋಡ್ಬೋದು. ಕಾರ್ತಿಕ ಮಾಸ ಅಲ್ವಾ, ಹಾಗಾಗಿ ದೀಪನ ಹಚ್ಚಿದ್ದೀನಿ, ನೋಡ್ಬೋದು. ಒಂದಿಷ್ಟು ದಿನ ಇಲ್ಲೆಲ್ಲ ಹಚ್ತೀನಿ, ಆಮೇಲೆ ಹೊಸ್ತಿಲಿಗೆ ತುಳಸಿ ಮತ್ತು ದೇವ್ರ ಮುಂದೆ ದೀಪ ಹಚ್ತೀನಿ ದಿನ ಸಂಜೆ. ಈಗ ನಾವು ಅದೇ ಮಗನಿಗೆ ಬುಕ್ಸು ಪೆನ್ನೆಲ್ಲ ತರಬೇಕು ಅಂತ ಅಂದ್ನಲ್ವ, ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ಬೇಗನೆ ದೀಪನ ಅಂಟಿಸಿದೆ. ಇಲ್ಲಿ ಪೂಗಾ ಮಾರ್ಟ್ ಅಂತ ಇದೆ, ನಮ್ಮ ಮನೆಗೆ ಸ್ವಲ್ಪ ಹತ್ತಿರದಲ್ಲೇ ಇದೆ, ಹಾಗಾಗಿ ಇಲ್ಲಿಗೆ ಬಂದ್ವಿ. ನೋಡ್ಬೋದು ಫ್ರೆಂಡ್ಸ್, ಏನೇನು ಬೇಕೋ ಎಲ್ಲ ತಗೊಳ್ತಾ ಇದ್ದಾರೆ. ನನ್ನ ದೊಡ್ಡ ಮಗನ ನೋಡಿ ನಡ್ಕೊಂಡು ಬರ್ತಾ ಇದ್ದಾನೆ. ಸೋಪು, ಸೋಪಿನ ಪುಡಿ, ಮತ್ತು ಬುಕ್ಸು, ಪೆನ್ನು, ಪೆನ್ಸಿಲು ಎಲ್ಲ ಇಲ್ಲೇ ಸಿಗುತ್ತೆ. ಹಾಗಾಗಿ ತೊಗೊಂಡು ಬಂದ್ವಿ. ಮತ್ತು ಏನಂದರೆ ನಮ್ಮ ಹಸ್ಬೆಂಡು ಬುಕ್ಸು ಪೆನ್ನು ಅಷ್ಟೇ ಅಲ್ವಾ ಅಂದು, ನೋಟ್ಬುಕ್ಕು ಪೆನ್ನು ಅಂದು 500 ರೂಪಾಯಿ ಕೊಟ್ಟು ಹೋಗಿದ್ದಾರೆ. ಅಲ್ಲಿ ನೋಡಿದ್ರೆ ಬಿಲ್ ಎಷ್ಟಾಗಿದೆ, 1518 ರೂಪಾಯಿ ಆಗಿದೆ. ದುಡ್ಡೇ ಇಲ್ಲ. ಮತ್ತು ಇಲ್ಲಿ ಕೂಡ ನನಗೆ ಅದೇ ಪ್ರಾಬ್ಲಮ್ ಆಯಿತು. ಮತ್ತು ಫೋನ್ಪೇ ಮಾಡಿದರು ಮನೆಯವರು. ನಾನು ಜಾಸ್ತಿ ತೊಗೊಂಡು ಹೋಗಿರಲಿಲ್ಲ. ಅಲ್ಲಿ ಹೋದ್ಮೇಲೆ ಮಕ್ಕಳು ಅದು ಬೇಕು ಇದು ಬೇಕು ಅಂತಾರೆ. ಹಾಗಾಗಿ ನಾನು ನೋಟ್ಬುಕ್ಕೆಲ್ಲ ಸ್ವಲ್ಪ ತರೋಣ ಅಂದ್ಕೊಂಡು ಹೋದೆ. ಬಟ್ ಈ ಥರ ಒಂದು ಪ್ಯಾಕ್ ತಗೊಂಡ್ರೆ ಸ್ವಲ್ಪ ಕಡಿಮೆ ಬೀಳುತ್ತೆ ರೇಟು. ಹಾಗಾಗಿ ಒಂದು ಬಂಡಲ್ಲೇ ಇದು 2 in 1 notes ಬರುತ್ತಲ್ಲ, ಅದು ರಫಿಗೆ ಯೂಸ್ ಮಾಡ್ತಾರೆ ಅವರು.
10 ಪೆನ್ ಇಟ್ಕೊಂಬಿಡು ಬೇಡ.
ಮತ್ತು ಇವಾಗ ಚಳಿಗಾಲ ಸ್ಟಾರ್ಟ್ ಆಯಿತು. ಚಿಕ್ಕ ಮಗನಿಗೆ ಕೊಡ್ಸೋಕ್ಕಂತ ಹೋದರೆ ದೊಡ್ಡ ಮಗ ನನಗೂ ಬೇಕು ಅಂದ. ಹಾಗಾಗಿ ಇಬ್ಬರಿಗೂ ಒಂದೊಂದು ಅಂತ ಆಯಿತು. ಇಬ್ಬರಿಗೂ 2 ಪೌಡರು, ವ್ಯಾಸ್ಲಿನ್ನು, ಮತ್ತು ನನಗೂ ಸ್ವಲ್ಪ ಸೋಪು, ಸೋಪಿನ ಪುಡಿ ಎಲ್ಲ ಬೇಕಿತ್ತು.
ಇನ್ನೊಂದು ಸೆಟ್ ಪೌಡರ್.
ಹಾಗೆ ತೊಗೊಂಡ್ವಿ. ಬಿಸ್ಕೆಟು. ಅಲ್ಲಿಗೆ 1518 ರೂಪಾಯಿ ಆಯಿತು. ಆಮೇಲೆ ಫೋನ್ಪೇ ಮಾಡಿದರು. ಹೀಗೆ ಒಂದೊಂದು ಸರಿ ಹೀಗೆ ಆಗ್ತಾ ಇರುತ್ತಲ್ವ. ಮತ್ತು ವಿಕ್ಸು ಚಿಕ್ಕ ಮಗನಿಗೆ ನೋಡಿ ಎಲ್ಲ ತೆಗೆದು ನೋಡ್ತಾ ಇದ್ದಾರೆ.
ಹಾಕ ಅದು ಬಾಕ್ಸಲ್ಲೇ ಎರಡು ಪೆನ್ಸಿಲ್ ಇಟ್ಕೋ.
ಪೆನ್ನು ಒಂದು ಅದು ಪ್ಯಾಕ್ ಬರುತ್ತಲ್ವ ಅದು ಪೆನ್ನು, ಶಾಂಪೂ. ನಾವು ಇದೆಲ್ಲ ರೇಷನ್ ತರ್ತೀವಲ್ಲ ಅಲ್ಲಿ ತರ್ತೀನಿ. ಈ ಸರಿ ಸ್ವಲ್ಪ ಇಲ್ಲೇ ಹೋಗಿದ್ವಲ್ಲ, ನನಗೂ ಬೇಕಾಗಿರುವಂಥ ಐಟಮ್ನು ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗಿದೆ.
ಏನ? ಪೆನ್ಸಿಲ್ ಎರಡು.
ಓಂಕಾಳು ಇರಲಿಲ್ಲ, ಅದು ತೊಗೊಂಡೆ.
ಯಾಕ?
ನಾನೇನು ಇಷ್ಟೇ ಬಿಡು, ಅಷ್ಟೊಂದು ಅಮೌಂಟ್ ಬೇಡ ಅಂತ ನನ್ನ ಹತ್ರ ಇದ್ದದ್ದು ತಗೊಂಡು ಹೋಗಲಿಲ್ಲ. ಹತ್ತಿರ ಆಯ್ತಲ್ವ ಇಷ್ಟೇ ಅಂದ್ಕೊಂಡು ಹೋಗಿದ್ದೆ. ಒಂದೊಂದು ಸರಿ ಹೀಗೆ ಆಗ್ತಾ ಇರುತ್ತೆ. ನಿಮಗೆಲ್ಲ ಈ ಥರ ಆಗಿದ್ದ ಅನುಭವ ಆಗಿದೆಯಾ? ತುಂಬ ಜನಕ್ಕೆ ಆಗಿರುತ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಈ ಥರ ಪ್ರಾಬ್ಲಮ್ಮು ಕಾಮನ್ ಅಂತಲೇ ಹೇಳ್ಬೋದು. ಮತ್ತು ಫೋನ್ಪೇ, ಗೂಗಲ್ ಪೇ ಎಷ್ಟು ಇಂಪಾರ್ಟೆಂಟ್ ಅಂತ ಇವಾಗ ನಮಗೆ ಅರ್ಥ ಆಗುತ್ತೆ. ಬಟ್ ನನ್ನ ಹತ್ರ ಅವೆಲ್ಲ ಇಲ್ಲ, ಮಾಡಿಸ್ಕೊಂಡಿಲ್ಲ.
ಹಾಯ್ ಮಾಡು.
ಓಕೆ ಫ್ರೆಂಡ್ಸು, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye. Thank you for watching.